ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಆರೋಗ್ಯ ಸಮಸ್ಯೆ ಅತಿಯಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರಲ್ಲೂ ಕೂಡ ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ಪುವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಹೃದಯ ಸಂಬಂಧಿ ಕಾಯಿಲೆ, ಸಕ್ಕರೆ ಕಾಯಿಲೆ ಅಥವಾ ಅಸ್ತಮ ಈ ರೀತಿಯಾದಂತಹ ಒಂದಿಷ್ಟು ಜೀವವನ್ನೇ ತೆಗೆಯುವಂತಹ ಕಾಯಿಲೆಗಳು ಹೆಚ್ಚಾಗಿ ಜನರಲ್ಲಿ ಕಂಡು ಬರ್ತಾ ಇದ್ದು, ಒಂದಿಷ್ಟು ಜನ ಸಾವನ್ನಪ್ಪುವಂತಹ ಏನು ಪರಿಸ್ಥಿತಿಗೂ ಕೂಡ ಹೋಗಿದ್ದಾರೆ, ಸಾವನ್ನ ಅಪ್ಪಿದ್ದಾರೆ ಕೂಡ. ಹಾಗಾದರೆ ಈ ಸಮಸ್ಯೆಗಳಿಗೆ ಪರಿಹಾರ ಏನು? ಭಾರತದಲ್ಲೇ ಅತಿ ಹೆಚ್ಚು ಅನಾರೋಗ್ಯಗಳು ಕಂಡು ಬರ್ತಾ ಇರೋದು ಯಾಕೆ? ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ಲಿಕ್ಕೆ ನನ್ನ ಜೊತೆ ಇವತ್ತು dr sunil kumar ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ನಾನು ಆಗಲೇ ಹೇಳಿದಾಗೆ ಜನರಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ ಸರ್. ಅದರಲ್ಲೂ ಆರೋಗ್ಯ ಸಮಸ್ಯೆ ಅನ್ನುವಂಥದ್ದು ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದಿಂದ ಜೀವ ಕಳ್ಕೊಳ್ತಾ ಇದ್ದಾರೆ, ಅನಾರೋಗ್ಯಗಳು ತುತ್ತಾಗ್ತಾ ಇದ್ದಾರೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದು ಎಲ್ಲದಕ್ಕೂ ಕಾರಣ, ಮುಖ್ಯ ಕಾರಣ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತಾರೆ. ಇದು ನಮ್ಮದು ಆಹಾರ ಮತ್ತು ವಿಹಾರ ಪದ್ಧತಿ ಕಂಪ್ಲೀಟ್ ಬದಲಾಗ್ಬಿಟ್ಟಿದೆ. ನಮ್ಮ ಫುಡ್ ಹ್ಯಾಬಿಟ್ಸ್ ಎಲ್ಲ ವೆಸ್ಟರ್ನೈಸ್ ಆಗಿಬಿಟ್ಟಿದೆ. ನಾವು ತಿಂತಾ ಇರೋಂಥದ್ದು ಮೊದಲೆಲ್ಲ ಮುದ್ದೆ, ಅನ್ನ, ಸಾರು ಈ ಥರದ್ದು ನ್ಯಾಚುರಲ್ಲು ಮನೆ ಫುಡ್ಡನ್ನೇ ತಿಂತಾಯಿದ್ವಿ. ಇವಾಗೆಲ್ಲ ತಿಂತಾ ಇರೋದು ಎಲ್ಲ ಪ್ಯಾಕ್ಡ್ ಫುಡ್ ತಿಂತಾ ಇರೋಂಥದ್ದು. ಈಗೇನಂದರೆ ಈಗ ನಾಗ್ಪುರದಲ್ಲಿ ಈಗ ಏನು ಬ್ಯಾನ್ ಮಾಡಿದ್ದಾರೆ, ban in the sense ban ಮಾಡಿಲ್ಲ, ಜನಜಾಗೃತಿಗೋಸ್ಕರನೇ ಈಗ ಸಿಗರೇಟು, ಈ ಆಲ್ಕೋಹಾಲ್ ಮೇಲೆ ಹೇಗೆ ಲೇಬ್ಲಿಂಗ್ ಮಾಡ್ತಾಯಿದ್ರು ಅದೇ ರೀತಿ ಲೇಬಲ್ ಮಾಡದೇ ಇದ್ರೂ ಅಟ್ಲೀಸ್ಟ್ ಒಂದು ಇದರಿಂದ ಈಗ ಪಿಜ್ಜಾ, ಬರ್ಗರು ಅಥವಾ ಜಿಲೇಬಿ, ಸಮೋಸ ಎಲ್ಲಿ ಜಾಗ ಇರುತ್ತಲ್ಲ, ಜಿಲೇಬಿ ತಿನ್ನೋದ್ರಿಂದ ಡಯಾಬಿಟಿಕ್ ಬರುತ್ತೆ ಅನ್ನೋದು ಒಂದು ಕಾನ್ಸಿಯಸ್ ಆಗಲಿ ಅಂತ, ಅವೇರ್ನೆಸ್ ಆಗಲಿ ಅಂತ ನಾಗ್ಪುರದು ಅಂದರೆ ಸ್ಟೇಟ್ ಹೆಲ್ತ್ ಸೆಕ್ರೆಟ್ರಿ, ಇದು ಸೆಂಟ್ರಲ್ ಹೆಲ್ತ್ ಸೆಕ್ರೆಟ್ರಿ ಅವರು ಸಲೀಲ್ ಶ್ರೀವಾತ್ಸವ್, ಪುಣ್ಯ ಸಲೀಲ್ ಶ್ರೀವಾತ್ಸವ್ ಅವರು ಅವರೊಂದು ಆ್ಯಡನ್ನು ಹೇಳಿದ್ದಾರೆ ಈ ಥರದನ್ನ ಜನಜಾಗೃತಿಗೋಸ್ಕರ. ಇದು ನಿಜವಾಗ್ಲೂ ತುಂಬ ಅವಶ್ಯಕತೆವಾಗಿರೋಂಥದ್ದು. ನಾವೆಲ್ಲ smoking is injurious to health ಅಂತ ಅದ್ರ ಮೇಲೆ ಹಾಕ್ತಾರೆ, ಅಥವಾ ಸ್ಮೋಕಿಂಗ್ ಪ್ಯಾಕ್ ಮೇಲೆ ಅದು ಕ್ಯಾನ್ಸರಿಂದ ಪೀಡಿತ ಆಗಿರೋಂಥವ್ರದ್ದು ಮುಖದ್ದು ಅಥವಾ ಅದ್ರದ್ದು ಐಕಾನ್ ಹಾಕ್ತಾರೆ. ಇವಾಗ ಪ್ರತಿಯೊಂದು, ಇವಾಗ ನಾಗ್ಪುರದಲ್ಲಿ ಶುರು ಮಾಡಿದ್ದಾರೆ, ನಾಗ್ಪುರ ಏಮ್ಸಲ್ಲಿ ಶುರು ಮಾಡಿದ್ದಾರೆ. ಇದೇ ರೀತಿ ಕಿದ್ವಾಯಿ ಜನರಲ್ ಹಾಸ್ಪಿಟ್ಲು, ಇದು KC general hospital, Victoria, Vani Vilas, ಎಲ್ಲೆಲ್ಲಿ ಸರ್ಕಾರ ಸ್ವಾಮ್ಯದ ಆಸ್ಪತ್ರೆಗಳಿದಾವೋ ಎಲ್ಲ ಆಸ್ಪತ್ರೆಗಳ ಆವರಣಗಳಲ್ಲಿ ಖಡಾಖಂಡಿತವಾಗಿ ಒಂದು ಡಿಸ್ಪ್ಲೇ ಮಾಡಿಬಿಡ್ಬೇಕು. ಫಿಜಾ ತಿನ್ನೋದ್ರಿಂದ ಹೀಗಾಗುತ್ತೆ, ಬರ್ಗರ್ ತಿನ್ನೋದ್ರೆ ಹೀಗಾಗುತ್ತೆ, ಅಥವಾ ಈ ಸಮೋಸ ತಿನ್ನೋದ್ರೆ ಹೀಗಾಗುತ್ತೆ ಅನ್ನೋದನ್ನು ಡಿಸ್ಪ್ಲೇ ಮೋಡ್ ಮಾಡಿದರೆ ಜನರಲ್ಲಿ ಜಾಗೃತಿ ಆಗುತ್ತೆ. ಅದರಿಂದ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸನ್ನು ಕಡಿಮೆ ಮಾಡ್ಬೋದು. ಅಂದರೆ ಈಗ ನೋಡಿ, ಪಿಜ್ಜಾ ತಿನ್ನೋದ್ರಿಂದ ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ. ಆಮೇಲೆ ಈ ಜಿಲೇಬಿ ತಿನ್ನೋದ್ರಿಂದ ಶುಗರ್, ಡಯಾಬಿಟಿಕ್ ಬರುತ್ತೆ, ಡಯಾಬಿಟಿಕ್ಕಿಂದ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಈಗ ತುಂಬ ಉಪ್ಪಿನ ಪದಾರ್ಥ ತಿನ್ನೋದ್ರಿಂದ BP ಬರುತ್ತೆ, ಹೈಪರ್ ಟೆನ್ಷನ್ ಬರುತ್ತೆ. ಇವೆಲ್ಲ ಕಾರಣಗಳಿಗೋಸ್ಕರ ಇದು ಅವೇರ್ನೆಸ್ಗೋಸ್ಕರ, ಜಾಗೃತಿಗೋಸ್ಕರ ಮಾಡಿರೋಂಥದ್ದು ಹೊರತಾಗಿ ಬೇರೆದವರ ಇದ್ರ ರೀತಿ ಅಂತಲ್ಲ. ಇದು ಇಂಜೂರಿಯಸ್ ಹೆಲ್ತ್ 100% ಇದರಲ್ಲೂ ಇದೆ. ಬಟ್ ಫುಡ್ ಅಡಲ್ಟ್ರೇಷನ್ ತುಂಬ ಆಗ್ತಾಯಿದೆ. ಎಲ್ಲದಕ್ಕೂ ಕಾಯಿಲೆಗೆ ಮುಖ್ಯ ಕಾರಣ ಅಂದರೆ ನಮ್ಮ ಆಹಾರ ಮತ್ತು ವಿಹಾರ. ನಮ್ಮ ಆಹಾರ ಪದ್ಧತಿ ಕಂಪ್ಲೀಟಾಗಿ ಬದಲಾಗಿದೆ, ಆ ಕಾರಣದಿಂದ ಆಗ್ತಾಯಿದೆ.
ನೀವಾಗಲೇ ಹೇಳಿದ್ರಿ ಸಿಗರೇಟ್ನಷ್ಟೇ ಜಿಲೇಬಿ ಮತ್ತು ಸಮೋಸ, ಪಿಜ್ಜಾ, ಬರ್ಗರ್ ಇವುಗಳು ಕೂಡ ಸಿಗರೇಟ್ ಸಮನಾಗಿ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನುವಂಥ ವಿಚಾರ. ಆದರೆ ಸರ್, ರಾಜ್ಯದಲ್ಲಿರ್ಬೋದು ಅಥವಾ ದೇಶದಲ್ಲಿರ್ಬೋದು ಕಂಪ್ಲೀಟಾಗಿ ಸಾಕಷ್ಟು ಪ್ರಮಾಣದಲ್ಲಿ ಈ ಪದಾರ್ಥಗಳನ್ನು ಬಳಕೆಯಲ್ಲಿರುವಂಥದ್ದು, ಈ ಪದಾರ್ಥಗಳನ್ನು ಮಾರಾಟ ಮಾಡ್ತಾ ಇರುವಂಥದ್ದು, ಇದನ್ನ ಜನರಲ್ಲಿ ಯಾವ ರೀತಿಯಾಗಿ ಜಾಗೃತಿ, ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಹಾಕ್ತಾರೆ ಹೌದು, ಆದರೆ ಅಂಗಡಿಗಳಲ್ಲಿ ಮಾರಾಟ ಮಾಡೋದಂತೂ ನಿಲ್ಲಿಸಲ್ಲ. ಅವರು ವ್ಯಾಪಾರಸ್ಥರು ಅವರು ವ್ಯಾಪಾರಕ್ಕಾಗಿ ಮಾರ್ತಾ ಇರ್ತಾರೆ, ಜನರು ಅವರು ಬಾಯಿ ರುಚಿಗಾಗಿ ತಗೊಳ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಬೇರೆ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಬೋದು ಅಂತ ಹೇಳ್ತೀರಾ?
ಇಲ್ಲ, ಇದನ್ನು ನಿಷಿದ್ಧ ಮಾಡೋಕ್ಕಾಗಲ್ಲ. ಆದರೆ ಜನರಲ್ಲಿ ಜಾಗೃತಿ ಮೂಡಿಸಿ, ಈಗ ಯಾರೋ ಡಯಾಬಿಟಿಕ್ ಇರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ, ಓ ಡಯಾಬಿಟಿಕ್ ಬರುತ್ತೆ, ಆಲ್ರೆಡಿ ನಾನು ಡಯಾಬಿಟಿಕ್ ಇದ್ದೀನಿ ಅಂತ ಕಾನ್ಸಿಯಸ್ ಬರುತ್ತೆ. ಅವೇರ್ನೆಸ್ಗೋಸ್ಕರ, ಹೆಲ್ತ್ ಅವೇರ್ನೆಸ್ಗೋಸ್ಕರ ಮಾಡ್ತಾರಂಥದ್ದು ನಿಜವಾಗ್ಲೂ ಪ್ರತಿಯೊಂದು ಆಸ್ಪತ್ರೆಯಲ್ಲಿ, ಕಿದ್ವಾಯಿ ಜನರಲ್ ಹಾಸ್ಪಿಟಲ್ ಆಗಲಿ ಅಥವಾ KC general ಆಗಲಿ, ಬೇರೆ ಬೇರೆ ಯಾವುದೇ ಆಸ್ಪತ್ರೆಗಳಲ್ಲಿ, ಸರ್ಕಾರ ಸ್ವಾಮ್ಯದ ಆಗಲಿ ಅಥವಾ ವಿಧಾನಸೌಧ ಆಗಲಿ ಅಥವಾ ವಿಕಾಸಸೌಧ ಆಗಲಿ, ಎಲ್ಲ ಕಡೆಯೂ ಈ ಜನಜಾಗೃತಿ ಅಭಿಯಾನ ಆದರೆ ತುಂಬ ಹೆಲ್ಪ್ ಆಗುತ್ತೆ. Because health ಡಿಪಾರ್ಟ್ಮೆಂಟಿಂದ ಇದು ಶುರು ಆದಾಗ ತುಂಬ ಅನುಕೂಲ ಆಗುತ್ತೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಕಿದ್ವಾಯಿಯಲ್ಲೇ ಸಾಕಷ್ಟು ತುಂಬ ಚೆನ್ನಾಗಿ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ, ಒಂದಿಷ್ಟು ಡಿಸ್ಪ್ಲೇನೂ ಇದೆ ಬೇರೆ ಬೇರೆ ಥರದ್ದು, ಇನ್ನಷ್ಟು ಜಾಗೃತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಇನ್ನು ಸರ್, ಸಿಗರೇಟ್ ಮಾದರಿಯಲ್ಲಿ ಇವುಗಳನ್ನು ಏನು ಜಾಗೃತಿ ಮೂಡಿಸ್ಲಿಕ್ಕೆ ಮುಂದಾಗಿದ್ದಾರೆ, ಸಮೋಸ ಇರ್ಬೋದು, ಜಿಲೇಬಿ ಇರ್ಬೋದು, ವಡಾಪಾವ್, ಆ ಥರ ಎಣ್ಣೆ ಪದಾರ್ಥಗಳನ್ನು ಮುಖ್ಯವಾಗಿ ಅಥವಾ ಅತಿಯಾದ ಸಿಹಿ ಇರುವಂತಹ ಅಂಶಗಳನ್ನು ಯಾವ ಉದ್ದೇಶ ಇಟ್ಕೊಂಡು ಸರ್ ಇದನ್ನ ಮುಂದುವರಿಸ್ತಾ ಇದ್ದಾರೆ? ಮತ್ತೆ ಈ ರೀತಿಯಾದಂಥ ಒಂದು ಜನಜಾಗೃತಿ ಜಾರಿ ಆದರೆ ಜನರ ಆರೋಗ್ಯದಲ್ಲಿ ಯಾವ ರೀತಿಯಾಗಿ ಸುಧಾರಣೆ ಕಾಣಬಹುದು?
ಇಲ್ಲ, ಖಂಡಿತವಾಗ್ಲೂ ಇದನ್ನ ಉದ್ದೇಶ ಅವ್ರದ್ದು ಲೈಫ್ ಸ್ಟೈಲ್ ಡಿಸಾರ್ಡ್ರ್. ನಾವು ಈಗ 21ನೇ ಶತಮಾನದಲ್ಲಿ ನಾವು 75 ವರ್ಷ ಆದ್ರೂ ಅವತ್ತಿನ ಫುಡ್ ನೇಚರೇ ಬೇರೆ ಇತ್ತು. ಇವಾಗ ನಮ್ಮ ಫುಡ್ಡು ಮತ್ತು ಲೈಫ್ ಸ್ಟೈಲು, ನಮ್ಮ ನಿದ್ರೆ, ಪ್ರತಿ ವ್ಯಕ್ತಿನೂ ಮಿನಿಮಮ್ 6 ಗಂಟೆ ನಿದ್ರೆ ಮಾಡಬೇಕಾಗಿರೋಂಥದ್ದು, ಅಥವಾ ಇವಾಗ ಮಿನಿಮಮ್ 3 to 4 hours ನಿದ್ರೆ ಮಾಡೋದು ಸಾಕಾಗಿದೆ ಎಲ್ರಿಗೂ. ಆರೋಗ್ಯಕ್ಕೋಸ್ಕರ ಅಂದರೆ ನಾನ್ ಕಮ್ಯುನಿಕಲ್ ಡಿಸೀಸ್ ಅಥವಾ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ಸು ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ಸನ್ನು ಕಡಿಮೆ ಮಾಡೋದಕ್ಕೆ ಮಾಡ್ತಾರಂಥದ್ದು. ಹಾಗಾಗಿ ಇದರಿಂದ ಆರೋಗ್ಯ ಕ್ಷೇತ್ರದಲ್ಲಿ ಜನರಿಗೆ ಆರೋಗ್ಯ ಚೆನ್ನಾಗಿದ್ದಾಗ ಹೆಲ್ತ್ ಕೇರಲ್ಲಿ ನಾವು ಸ್ಪೆಂಡ್ ಮಾಡೋದು ದುಡ್ಡನ್ನು ಕಡಿಮೆ ಆಗುತ್ತೆ. ಹಾಗಾಗಿ ತುಂಬ ಅನುಕೂಲ ಆಗುತ್ತೆ. ಇದರಿಂದ ಸರ್ಕಾರ ತುಂಬ ಒಳ್ಳೆಯ ನಿರ್ಧಾರ ಮಾಡಿದೆ. ಇದನ್ನು ಖಂಡಿತವಾಗಿ ನಾನು ಸ್ವಾಗತಿಸ್ತೀನಿ ಒಬ್ಬ ಡಾಕ್ಟ್ರಾಗಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಸಿಗರೇಟು ಎಷ್ಟು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಎಷ್ಟು ಬೇರೆ ಬೇರೆ ಕಾಯಿಲೆಗಳಿಗೆ ಮಾರಕವಾಗುತ್ತೆ. ಅದೇ ರೀತಿ ಜಿಲೇಬಿ, ಸಮೋಸ, ವಡಾಪಾವ್ನಂತಹ ಅತಿಯಾದ ಸಿಹಿ ಮತ್ತು ಅತಿಯಾದ ಕೊಬ್ಬಿನಾಂಶ ಇರುವಂತಹ ಪದಾರ್ಥಗಳು ಕೂಡ ಮನುಷ್ಯನ ಆರೋಗ್ಯದ ಮೇಲೆ ಅಷ್ಟೇ ಪರಿಣಾಮ ಬೀರುತ್ತೆ. ಅವುಗಳು ಕೂಡ ಬೇರೆ ಬೇರೆ ಕಾಯಿಲೆಗಳಿಗೆ ಎಡೆಮಾಡಿ ಕೊಡುತ್ತೆ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದು ಇದನ್ನು ಜಾರಿ ತರಲಿಕ್ಕೆ ಮತ್ತು ಸಿಗರೇಟ್ ಮಾದರಿಯಲ್ಲೇ ಕೂಡ ಇವುಗಳ ಈ ಏನು ತಿಂಡಿ ತಿನಿಸುಗಳಿದ್ದಾವೆ ಅವುಗಳ ವಿಚಾರದಲ್ಲೂ ಜನರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ಈಗ ಕೇಂದ್ರ ಸರ್ಕಾರ ಹೊಸ ನಿಯಮವನ್ನು ಮೂಡಿಸಿದೆ. ಹಾಗೆಯೇ ಅದಕ್ಕೆ ಏನು ಕಾರಣ ಮತ್ತು ಅದನ್ನು ಜಾರಿ ತರೋದ್ರಿಂದ ಜನರ ಮೇಲೆ ಎಷ್ಟು ಏನು ಆರೋಗ್ಯದ ವಿಚಾರದಲ್ಲಿ ಸುಧಾರಣೆ ಕಂಡು ಬರುತ್ತೆ ಅನ್ನೋದನ್ನ dr sunil kumar ಅವರು ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Mahesh ಜೊತೆ Shami Shetty, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.